ಶ್ರಾವಣ ಮಾಸದ ಮೂರನೇ ಶನಿವಾರ ಚನ್ನರಾಯಪಟ್ಟಣದ ಗಾಣಿಗರ ಬೀದಿಯಲ್ಲಿನ ಶನೇಶ್ವರ ದೇವಾಲಯದ ಮೂಲ ವಿಗ್ರಹಕ್ಕೆ ವಿಶೇಷ ಅಲಂಕಾರ ಪೂಜೆ ನೆರವೇರಿಸಿ ದೇವಾಲಯಕ್ಕೆ ಆಗಮಿಸಿದ ಎಲ್ಲ ಭಕ್ತರಿಗೆ ತೀರ್ಥ ಪ್ರಸಾದ ವಿತರಣೆ ಮಾಡಲಾಯಿತು. ಈ ಕುರಿತು ಆಡಳಿತ ಮಂಡಳಿಯವರು ಹಾಗೂ ಅರ್ಚಕರು ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದ್ದಾರೆ.
ಬನ್ನಿ ಮುಂದೆ ಬನ್ನಿ. ಬನ್ನಿ ಮುಂದೆ. ಬನ್ನಿ ಅಮ್ಮ, ಬನ್ನಿ ಅಮ್ಮ, ಮುಂದೆ ಬನ್ನಿ. ಶ್ರೀ ಶನೇಶ್ವರ ದೇವಸ್ಥಾನ, ಗಾಣಿಗರ ಬೀದಿ, ಚನ್ನರಾಯಪಟ್ಟಣ. ಶ್ರಾವಣ ಮಾಸದ ವಿಶೇಷವಾಗಿ ಪ್ರತಿ ವಾರವೂ ಕೂಡ ವಿಶೇಷ ಅಲಂಕಾರ ಮತ್ತು ಪಂಚಾಮೃತ ಅಭಿಷೇಕ ಸೇವೆ, ಪ್ರಸಾದ ಸೇವೆ ಇರುತ್ತೆ. ಅದೇ ರೀತಿ ಮೂರನೇ ವಾರ ಸ್ವಾಮಿಯವರಿಗೆ ವಿಶೇಷವಾಗಿ ನವಗ್ರಹ ಧಾನ್ಯದಲ್ಲಿ ಸ್ವಾಮಿಯವರಿಗೆ ಅಲಂಕಾರ ಸೇವೆಯನ್ನು ಮಾಡಿದ್ದೇವೆ. ಅದೇ ರೀತಿ ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಪ್ರಸಾದ ಸೇವೆ ಇರುತ್ತೆ. ಸರ್ವ ಭಕ್ತಾದಿಗಳು ಕೂಡ ಬಂದು ಭಗವಂತನ ದರ್ಶನವನ್ನು ಪಡೆದು ಪ್ರಸಾದ ಸ್ವೀಕರಿಸಿ ಭಗವಂತನ ಸೇವೆಗೆ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳಿ ಕೇಳ್ಕೊಳ್ತೀವಿ.
ಬೀದಿಯಲ್ಲಿರುವ ಶ್ರೀ ಶನೇಶ್ವರ ದೇವಸ್ಥಾನದ ಮೂರನೇ ವಾರದ ನವಧಾನ್ಯದ ವೈಭವದ ಒಂದು ಮೂರ್ತಿಯನ್ನು ಅಲಂಕಾರ ಮಾಡಿದ್ದಾರೆ ಸ್ವಾಮಿಯವರು. ಈ ನಮ್ಮ ಕಡೆ ಶ್ರಾವಣದ ಮಾಸ ಅಂಗವಾಗಿ ಮುಂದಿನ ವಾರ ಮಂಗಳೂರಿನ ಸುಪ್ರಸಿದ್ಧ ಚಂಡೆವಾದ್ಯ ಹಾಗೂ ಚಿಲಿಪಿಲಿ ಗೊಂಬೆಗಳು ಹಾಗೂ ವೀರಭದ್ರನ ಕುಣಿತ ಹಾಗೂ ಮಂಗಳವಾದ್ಯ ಬೆಳ್ಳಿ ರಥದೊಂದಿಗೆ ಸ್ವಾಮಿಯ ವೈಭವದ ಉತ್ಸವದೊಂದಿಗೆ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಇರುತ್ತದೆ. ಮತ್ತು 17ನೇ ತಾರೀಕು 8ನೇ ತಿಂಗಳು 2025 ಭಾನುವಾರ ಮಧ್ಯಾಹ್ನ 12 ಗಂಟೆಗೆ ಮಹಾ ಅನ್ನದಾನವನ್ನು ಸಹ ಸರ್ವ ಭಕ್ತಾದಿಗಳಿಗೂ ಸಹ ಏರ್ಪಡಿಸಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆಗಳು.